ಟಾಸ್ಕ್ ವೇಳೆ ಕಾಲ್ ಮುರಿದುಕೊಂಡ ಸ್ಪಂದನ, ಪುಷ್ಪ ಸಾಂಗ್ ಹೇಳಿ ಮನೆ ಮಂದಿಯನ್ನ ನಗಿಸಿದ ಗಿಲ್ಲಿ. ಸೊ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಜೋರಾಗಿದೆ. ಟಾಸ್ಕ್ ಅಂದ ಮೇಲೆ ಪೆಟ್ಟು ಮಾಡಿಕೊಳ್ಳೋದು ಸಹಜ. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವ ವೇಳೆ ಸ್ಪಂದನ ಸೋಮಣ್ಣ ಅವರ ಕಾಲಿಗೆ ಪೆಟ್ಟಾಗಿದೆ. ಬಿಗ್ ಬಾಸ್ ಈ ಒಂದು ವಿಡಿಯೋವನ್ನ ತೋರಿಸಿದ್ದಾರೆ. ವೈರಲ್ ಆಗಿರುವಂತಹ ವಿಡಿಯೋ. ಬಾಲ್ ಸಂಗ್ರಹಿಸುವ ಆಟದಲ್ಲಿ ಸಹಸ್ಪರ್ಧಿಗಳ ಮೇಲೆ ಬಿದ್ದ ಪರಿಣಾಮ ಅವರ ಕಾಲಿಗೆ ಪೆಟ್ಟಾಗಿದೆ ಎನ್ನಲಾಗಿದೆ. ಸ್ಪಂದನ ಮನೆಯಲ್ಲಿ ಕುಂಟುತ್ತಿರುವ ದೃಶ್ಯ ಈಗ ವೈರಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಗಿಲ್ಲಿ ಕಾಮಿಡಿಗೂ ಮನೆ ಮಂದಿ ನಕ್ಕಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಜೋಡಿಗಳಾಗಿ ಟಾಸ್ಕ್ ನಿಭಾಯಿಸಬೇಕಿತ್ತು. ಮನೆಯಲ್ಲಿ ಕಾವ್ಯ ಗಿಲ್ಲಿ ಜೋಡಿಯಾದರೆ ರಾಶಿಕಾ ಸೂರಜ್, ಸ್ಪಂದನ ಅಭಿಷೇಕ್, ಅಶ್ವಿನಿ ರಘು, ಮಾಳು ರಕ್ಷಿತಾ, ಚೈತ್ರಾ ಕುಂದಾಪುರ ಮತ್ತು ರಜತ್ ಕಿಶನ್ ಜೋಡಿ ಒಂದು ಕಡೆ ಆಯಿತು. ಸದ್ಯ ಈ ಒಂದು ಬಾಲ್ ಟಾಸ್ನಲ್ಲಿ ಸಹಸ್ಪರ್ಧಿಗಳು ಸ್ಪಂದನ ಮೇಲೆ ಬಿದ್ದ ಪರಿಣಾಮ ಅವರ ಕಾಲಿಗೆ ಪೆಟ್ಟಾಗಿರುವಂಥದ್ದು. ಸದ್ಯ ಈ ದೃಶ್ಯಗಳನ್ನು ನೋಡಿದರೆ ಕೆಳಗೆ ಬ್ಯಾಂಡೇಜ್ ಮಾಡಿ ನೇರವಾಗಿ ಕಾಲನ್ನು ಇಟ್ಟುಕೊಳ್ಳುವುದಕ್ಕೆ ಬೆಲ್ಟ್ ಕೂಡ ಕೊಡಲಾಗಿದೆ. ಸ್ಪಂದನ ಚಿಕಿತ್ಸೆ ಪಡೆದುಕೊಂಡು ಬಂದ ನಂತರ ಅಭಿಷೇಕ ಸಹಾಯದಿಂದ ಓಡಾಡುವಾಗ ಗಿಲ್ಲಿ ನಟ ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಅವರು ನೋಟ ಸಿಂಗಾರವೈತೆ ಹಾಡಿನಲ್ಲಿ ಕಾಲೆಳೆದುಕೊಂಡು ನಡೆಯುವ ಸ್ಟೈಲ್ ಅನ್ನು ತೋರಿಸುತ್ತಾ ಮನೆ ಮಂದಿಯನ್ನ ನಗಿಸಿದ್ದಾರೆ ವೀಕ್ಷಕರೇ. ಹೌದು, ಅಷ್ಟೇ ಅಲ್ಲ, ಬಿಗ್ ಬಾಸ್ ಕೂಡ ಪ್ರೋಮೋ ಒಂದನ್ನ ಶೇರ್ ಮಾಡಿಕೊಂಡಿದೆ. ಸ್ಪಂದನ ಮತ್ತು ಕಣ್ಣೀರಿಡುತ್ತಾ ಕೂಗ್ತಿರುವಾಗ ಧನುಷ್, ಅಭಿಷೇಕ್, ಸೂರಜ್ ಅವರು ಸ್ಪಂದನ ರೀತಿಯೇ ಕುಣಿದು ಅವರನ್ನ ನಗಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ರಘು ಹಾಗೂ ಅಶ್ವಿನಿ ಟೀಮ್ ಟಾಸ್ಕ್ ಮುಂದೆ ಹೋಗಿದೆ. ಟಾಸ್ಕ್ ಒಂದರಲ್ಲಿ ರಘು ಮತ್ತು ಅಶ್ವಿನಿ ಗೆದ್ದಿದ್ದಾರೆ. ಬಿಗ್ ಬಾಸ್ ಆಜ್ಞೆಯಂತೆ ಒಂದು ಜೋಡಿಯನ್ನ ಅಶ್ವಿನಿ ರಘು ಅವರು ಟಾಸ್ಕ್ನಿಂದ ಹೊರಗೆ ಇಡಬೇಕಿದೆ. ಈಗ ಅಶ್ವಿನಿ ಮತ್ತು ರಘು ಅವರುಗಳು ಯಾರನ್ನ ಹೊರಾಕ್ಲಿದ್ದಾರೆ ಎಂಬುದನ್ನ ಕುತೂಹಲ ಕೆರಳಿಸಿರುವಂಥದ್ದು. ಸದ್ಯ ಈ ಒಂದು ಸ್ಪಂದನ ಸೋಮಣ್ಣ ಅವರ ಕಾಲಿಗೆ ಪೆಟ್ಟಾಗಿದ್ದು ಈ ಜೋಡಿಯನ್ನ ಹೊರಗಿಡಬಹುದಾ ಅನ್ನುವಂಥ ಕುತೂಹಲ ಕೂಡ ಇದೆ. ಸದ್ಯ ಇವರ ಕಾಲಿಗೆ ಪೆಟ್ಟಾಗಿದ್ದು ರೆಸ್ಟ್ ತೆಗೆದುಕೊಳ್ಳುವ ಅವಶ್ಯಕತೆ ಕೂಡ ಇದೆ. ಸೊ ಸ್ಪಂದನ ಅವರನ್ನ ಹೊರಗೆ ಇಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಸದ್ಯ ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಯಾಕೆಂದ್ರೆ ಸ್ಪಂದನ ಕಾಲು ಕುಂಟುವ ಒಂದು ವಿಡಿಯೋ ಒಂದು ಕಡೆ ಆದರೆ ಅವರನ್ನು ನಗಿಸಲಿಕ್ಕೆ ಅವರ ರೀತಿಯೇ ಒಂದು ಹಾಡನ್ನು ಹಾಡಿಕೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಸೊ ಇದೊಂದು ಎಲ್ಲ ಒಂದು ಕಡೆ ಇಂಟ್ರೆಸ್ಟಿಂಗ್ ಅಂತಾನೆ ಅನಿಸ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.